ಇನ್ಯಾವುದಕ್ಕೆ ಜೀವ ಇದೆ? ಇಲ್ಲಿ ನೀವು ಯಾವುದ್ರ ಮೇಲೆ ನಿಂತಿದ್ದೀರಾ ಅದಕ್ಕೆ ಜೀವ ಇದೆಯಾ? ಜೀವ ಇದೆಯಾ? ಅದು ಇದಕ್ಕೂ ಜೀವ ಕೊಡುತ್ತೆ. ಮಣ್ಣಿಗೆ ಜೀವ ಇದೆಯಾ? ಆ ಮಣ್ಣು ಇದಕ್ಕೆ ಜೀವ ಕೊಡುತ್ತೆ. ಹೌದಾ? ಮಣ್ಣು ಎಲ್ಲಿಂದ ಬರುತ್ತೆ? ಯಾರು ಸೃಷ್ಟಿ ಮಾಡಿದರು? ಹೇಗೆ ಮಣ್ಣು ಬರುತ್ತೆ? ಈ ಬಂಡೆ ಇದೆಯಲ್ಲ, ಇದು ಪುಡಿಯಾಗಿ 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 ಕಡೆಗೆ ಏನಾಗಿರುತ್ತೆ? ಆ ಮಣ್ಣಿನ ರೂಪದಲ್ಲಿ ಬರುತ್ತೆ. ಮಿನರಲ್ಸ್ ಅಂತ ಹೆಸರು ಇದಕ್ಕೆ. ಇದು ನಾವು ನಿಂತಿದ್ದೀವಿ, ಇದರ ಬೆಲೆ ನಮಗೆ ಗೊತ್ತಿಲ್ಲ, ತುಂಬ ಬೆಲೆ ಇದಕ್ಕೆ. ಇದು ಎಲ್ಲದಕ್ಕೂ ಜೀವ ಕೊಡುವ ಮೂಲ ಜೀವ ಇದು. ಈ ಗಿಡ ಹಾಕಿದಾಗ ಇದು ಹೇಗೆ ಬೆಳೆಯುತ್ತೆ? ನೀರು ಬರುತ್ತೆ, ಗಾಳಿ ಇದೆ, ಜೊತೆಗೆ ಇದು ಆಸರೆ ಕೊಡುತ್ತೆ. ಪ್ರ ಪ್ರ ಜಗತ್ತಿನಲ್ಲಿ ಪ್ರತಿಯೊಂದು ವಸ್ತುವಿಗೂ ಜೀವ ಇದೆ. ಯಾಕೆ ಸಾಯತ್ತೆ? ಸತ್ತ ಮೇಲೆ ಏನಾಗತ್ತೆ? ನಾವು ಸತ್ತ ಮೇಲೆ ಏನಾಗ್ತೀವಪ್ಪ? ನಮ್ಮನ್ನೇನು ಮಾಡ್ತಾರೆ? ಮಣ್ಣು ಮಾಡ್ತಾರೆ. ನಾವು ಮಣ್ಣು ಮಾಡಿದ ಮೇಲೆ ಆ ಮಣ್ಣಲ್ಲಿ ಒಂದಾಗ್ಬಿಟ್ಟು ಗೊಬ್ಬರವಾಗಿಬಿಡ್ತೀವಿ. ಆ ಗೊಬ್ಬರದಿಂದ ಪುನರ್ಜೀವ ಅಲ್ವಾ? ಅದರಿಂದ ನಮ್ಮ ರಕ್ಷಣೆ, ನಮ್ಮ ಹೊಣೆ ಏನು ಇಲ್ಲಿ ತೋರಿಸ್ತಾ ಇದ್ದಾರೆ. ನಮ್ಮ ಹೊಣೆ ಏನು? ಗಿಡ, ಮರ, ಪ್ರಕೃತಿ ಎಲ್ಲವನ್ನು ರಕ್ಷಿಸುವುದು ನಮ್ಮ ಹೊಣೆ. ಇದು ನಮ್ದ? ಇದು ನಿಮ್ಮ ತಾತ ಕೊಟ್ರ? ನಿಮ್ಮ ಅಪ್ಪ ಕೊಟ್ರ? ಬಳವಳಿಕೆಯಾಗಿ ಬಂದಿದ್ದು ಅದು. ನಿಮ್ಮ ಜವಾಬ್ದಾರಿ ಏನು ಮಾಡಿದ್ದಾರೆ? ಏನು ಮಾಡಿದ್ದಾರೆ ನಿಮ್ಮ ಜವಾಬ್ದಾರಿ? ನೀವು ಕಾಪಾಡಿ ಮತ್ತಿನ ಮುಂದಿನ ಜನಾಂಗಕ್ಕೆ ಕೊಡಿ ಅಂತ ಹೇಳಿದ್ದಾರೆ. ಎಲ್ಲರೂ ಒಂದು ಓತ್ ತೆಗೆದುಕೊಳ್ಳಿ. ನಾನು ಹೇಳಿ, ನಾನು ಮುಂದೆ ನನ್ನ ಪರಿಸರವನ್ನು
ಮುಂದೆ ಪರಿಸರವನ್ನು ರಕ್ಷಿಸುತ್ತೇನೆ.
ರಕ್ಷಿಸುತ್ತೇನೆ. ನನ್ನ ಪರಿಸರವನ್ನು
ನನ್ನ ಪರಿಸರವನ್ನು
ನಾನು ದೇವರ ಹಾಗೆ ಪೂಜೆ ಮಾಡುತ್ತೇನೆ.
ದೇವರ ಪೂಜೆ ಮಾಡುತ್ತೇನೆ.
ನನ್ನ ಪರಿಸರವೇ
ನನ್ನ ಪರಿಸರವೇ
ನನ್ನ ಜೀವ ಎಂದು
ನನ್ನ ಜೀವ ಎಂದು
ಯಾವಾಗಲೂ ಯೋಚಿಸುತ್ತೇನೆ. ಪರಿಸರವನ್ನು ಯಾರಾದರೂ ನಾಶ ಮಾಡಲು ಬಂದರೆ ನಾನು ಅದನ್ನು ತಡೆಯುತ್ತೇನೆ.
ತಡೆಯುತ್ತೇನೆ.
ನಾನು ಪರಿಸರದಲ್ಲಿ ಒಂದು ಭಾಗ, ಪರಿಸರ ನನ್ನಲ್ಲಿ ಒಂದು ಭಾಗ.
ಪರಿಸರ.